ಮಕ್ಕಳೇ, ಇವತ್ತಿನ ಕನ್ನಡ ಪಾಠದಲ್ಲಿ ತತ್ಸಮ ತದ್ಭವಗಳನ್ನ ನೋಡೋಣ. ಸಂಸ್ಕೃತದ ಶಬ್ದಗಳು ತತ್ಸಮ ಅಂತ ಕರೆಸ್ಕೊಂಡ್ರೆ ಕನ್ನಡದ ಶಬ್ದಗಳು ತದ್ಭವ ಅಂತ ಕರೆಸ್ಕೊಳ್ಳುತ್ತೆ. ಸೊ ಸಂಸ್ಕೃತದಲ್ಲಿ ಯಾವೆಲ್ಲ ಪದಗಳಿದೆಯೋ ಅವೆಲ್ಲ ಕನ್ನಡಕ್ಕೆ ಬಂದಾಗ ಏನಾಗತ್ತೆ? ಈ ಪಾಠ ಇವತ್ತು ಹೇಳ್ತಾ ಇಲ್ಲ. ಪರ್ಟಿಕ್ಯುಲರ್ ಆಗಿ ಶಕಾರ ಮತ್ತು ಶಕಾರ ಈ ಎರಡು ಅಕ್ಷರಗಳು ಇರುವಂಥ ಪದಗಳು ಕನ್ನಡಕ್ಕೆ ಬಂದಾಗ ಏನಾಗತ್ತೆ, ಇಷ್ಟನ್ ಮಾತ್ರ ನೋಡ್ತಾ ಇದ್ದೀವಿ. ಸೊ ಸಂಸ್ಕೃತದಲ್ಲಿ ಶ ಮತ್ತು ಶ ಅಕ್ಷರದ ಪದಗಳು, ಶಂಕರ ಶ, ನಮ್ಗೆಲ್ಲ ಇದೇ ತರ ಅಲ್ವಾ ಹೇಳ್ಕೊಡ್ತಾ ಇದ್ದಿದ್ದು. ಚಿಕ್ಕ ಶ ಅಂತ ಕರಿತೀವಿ. ಶಂಕರ ಬರಿಬೇಕಾದ್ರೆ ಯಾವ ಶ ಅಕ್ಷರನ ಯೂಸ್ ಮಾಡ್ತೀವೋ ಅದು ಚಿಕ್ಕ ಶ. ಷಣ್ಮುಖ ಬರಿಬೇಕಾದ್ರೆ ಷಣ್ಮುಖ ಶ ಅಂದ್ರೆ ದೊಡ್ಡ ಶ. ಷಣ್ಮುಖ ಬರಿಬೇಕಾದ್ರೆ ಚಿಕ್ಕ ಶ ಯಾರೂ ಹಾಕಲ್ಲ, ದೊಡ್ಡ ಶಾನೆ ಬರೆಯೋದು. ಸೊ ಈ ಎರಡು ಅಕ್ಷರಗಳು ಇರುವಂತಹ ಪದಗಳು ಸಂಸ್ಕೃತದಲ್ಲಿ ಶ ಮತ್ತು ಶ ಅಕ್ಷರಗಳು ಇರುವಂತಹ ಪದಗಳು ಕನ್ನಡಕ್ಕೆ ಬಂದಾಗ ಅದು ಸ ಅಕ್ಷರದ ಪದಗಳಾಗಿ ಬದಲಾಗತ್ತೆ. ಇಷ್ಟೇ. ಉದಾಹರಣೆ ನೋಡಿ, ತುಂಬಾ ಸುಲಭ ಇದೆ. ಅಂಕುಶ, ಇದು ತತ್ಸಮದ ಪದ, ಸಂಸ್ಕೃತದ ಪದ. ಇದು ತದ್ಭವ ಆದಾಗ ಕನ್ನಡಕ್ಕೆ ಬಂದಾಗ ಅಂಕುಸ. ಆಕಾಶ, ಆಗಸ ಆಕಾಶ. ಆಶಾ ಆಸೆ. ಔಷಧ ಔಷಧ. ಕಲಶ ಕಳಸ. ದಶಾ ದಸೆ. ದಿಶಾ ದಿಸೆ. ಪಶು ಹಸು. ಪರಶು ಪರಸು. ಪಾಷಾಣ ಪಾಸಾಣ. ಭಾಷೆ ಬಾಸೆ. ಮಷಿ ಮಸಿ. ವರ್ಷ ವರುಸ. ವೇಷ ವೇಸ. ಶಶಿ ಸಸಿ. ಶಂಕಾ ಸಂಖ್ಯೆ. ಶಾಣ ಸಾಣೆ. ಶಾಂತಿ ಸಾಂತಿ. ಶಿರ ಸಿರ. ಶುಚಿ ಸುಚಿ. ಶೂನ್ಯ ಸೊನ್ನೆ. ಶೂಲ ಸೂಲ. ಶ್ರೀ ಸಿರಿ. ಹರ್ಷ ಹರುಸ.
ಈಗ ನಿಮ್ಗೆ ಅರ್ಥ ಆಗಿದೆ ಅನ್ಕೊಳ್ತೀನಿ. ಶಕಾರ ಮತ್ತು ಶಕಾರದ ಪದಗಳು ಸಕಾರವಾಗಿ ಬದಲಾಗತ್ತೆ. ಅಂದ್ರೆ ಇಡೀ ಪದದಲ್ಲಿ ಶ ಮತ್ತು ಶಾನ ತೆಗೆದು ಬರೀ ಸಾ ಹಾಕ್ತೀವಿ ಅಂತಲ್ಲ, ಸಣ್ಣ ಪುಟ್ಟ ಬದಲಾವಣೆಗಳು, ಅರ್ಥ ಇರ್ಬೇಕಲ್ವಾ? ಅರ್ಥಗರ್ಭಿತವಾದ ಸಣ್ಣ ಪುಟ್ಟ ಬದಲಾವಣೆಗಳ ಜೊತೆ ಬದಲಾಗುವಂಥ ಪದಗಳು ತದ್ಭವಗಳ ಆಗತ್ತೆ. ಮೂಲ ಪದಗಳನ್ನ ತತ್ಸಮ ಅಂತ ಕರಿತೀವಿ. ಸೊ ಹಾಗಾಗಿ ಈಗ ನಿಮ್ಗೆ ಅರ್ಥ ಆಗಿದ್ರೆ ಇನ್ನೊಂದಷ್ಟು ಪದಗಳು ಶಕಾರ ಮತ್ತು ಶಕಾರ ಇರುವಂತಹ ಪದಗಳು ಏನಾದ್ರೂ ನಿಮಗ್ ಸಿಕ್ಕಿದ್ರೆ ಖಂಡಿತ ಅದನ್ನ ತದ್ಭವ ರೂಪದಲ್ಲಿ ಯಾವ ರೀತಿ ಬರೆಯೋದು ಅನ್ನೋದನ್ನ ಬರೆದು ಅಭ್ಯಾಸ ಮಾಡ್ಕೊಳ್ಳಿ.